ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಗೋಯ್ತು ಲಾಗೆಲ್ಲ ಅಪ್ಲೋಡ್ ಮಾಡಿ. ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಬೇಕು ಅಂತ ಎಲ್ಲ ಪ್ರೊಸೆಸ್ ಆಗಿದ್ರು ಬಟ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಯಾಕೋ ಗೊತ್ತಿಲ್ಲ, ತುಂಬ ಬೇಜಾರಾಗೋಯ್ತು ಈ ವಿಚಾರ ಕೇಳಿ. ಯಾಕೆ ಬೇಜಾರಲ್ಲಿದ್ದೀನಿ ಮತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ ಲಾಸ್ಟಿಗೆ. ಕೊನೆಯವರೆಗೂ ವೀಡಿಯೋ ನೋಡಿ ದಯವಿಟ್ಟು. ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಬೆಳಗ್ಗೆ ಬೆಳಗ್ಗೆನೇ ಅಂದರೆ, ಬೆಳಗ್ಗೆನೇ ಬೇಗ ಎದ್ದು 5:30ಗೆ ಎದ್ದು 7, 7:30 ಟ್ರೈನ್ಗೆ ಹೋಗಬೇಕಿತ್ತು. ನಾವು ಟ್ರೈನ್ ಮಿಸ್ ಆದರೆ ನೋಡಿದ್ದೀರಲ್ಲ, ಟ್ರೈನ್ ಜಾಸ್ತಿ ಹೊತ್ತು ನಿಲ್ಲೋದಿಲ್ಲ, ಬರೀ 2 ನಿಮಿಷ ನಿಲ್ಲೋದು. ನಾವು ನೆಲಮಂಗ್ಲಕ್ಕೆ ಬಂದಿದ್ವಿ ಹತ್ತೋದಕ್ಕೆ. ಟ್ರೈನಲ್ಲಿ ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು, ಧರ್ಮಸ್ಥಳಕ್ಕೆ ಅಂದರೆ ನಾವು ಕಾರಲ್ಲಿ ಹೋಗಿದ್ದೀವಿ, ಬಸ್ಸಲ್ಲಿ ಹೋಗಿದ್ದೀವಿ. ಬಸ್ಸಲ್ಲಿ ಒಂದ್ಸಲಿ ಹೋಗಿದ್ದೀವಿ, ಕಾರಲ್ಲಿ ಮಾತ್ರ ಹೋಗ್ತಿರ್ತೀವಿ. ಬಟ್ ಟ್ರೈನಲ್ಲಿ ಯಾವತ್ತೂ ಹೋಗಿರಲಿಲ್ಲ. ಟ್ರೈನಲ್ಲಿ ಒಂದು ಎಕ್ಸ್ಪೀರಿಯೆನ್ಸ್ ಹೇಗಿರುತ್ತೆ ಮಗು ಕರ್ಕೊಂಡು ಅಂತ ನೋಡೋಣ ಅಂತ ಹೋಗ್ತಾಯಿದ್ದೀವಿ. ಪಲ್ಲವಿ ಕರ್ಕೊಂಡು ಯಾವತ್ತೂ ಬಸ್ಸಲ್ಲೇ ಆಗಲಿ ಹೋಗಿಲ್ಲ, ಕಾರಲ್ಲಿ ಹೋಗಿದ್ದೀವಿ ಪಲ್ಲು ಕರ್ಕೊಂಡು. ಟ್ರೈನಲ್ಲೆಲ್ಲ ಹೋಗಿರಲಿಲ್ಲ. ಅವಳು ಕರ್ಕೊಂಡು ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಹೋದ್ವಿ. ಎಕ್ಸ್ಪೀರಿಯೆನ್ಸ್ ಹೇಗಿರುತ್ತೆ ಅಂತ ನೋಡೋಣ ಅಂತ. ತುಂಬ ಚೆನ್ನಾಗಿತ್ತು ಟ್ರೈನಲ್ಲಿ, ಏನೂ ಪ್ರಾಬ್ಲಮ್ ಇರಲಿಲ್ಲ. ನನ್ನ ಮಗಳೂ ಆರಾಮಾಗಿದ್ಲು. ಬಸ್ಸಿಗಿಂತ ಟ್ರೈನ್ ಬೆಸ್ಟು ಮಕ್ಕಳಿಗೆ ಅಂತ ನಮಗಿತ್ತು. ಅಲ್ಲಿಂದ ಕುಕ್ಕೆಗೆ ಬಂದರು. ಕುಕ್ಕೆಯಿಂದ ಬಸ್ಸಲ್ಲಿ ಧರ್ಮಸ್ಥಳಕ್ಕೆ ಹೋಗಬೇಕಿತ್ತು. ಬಸ್ಸಿತ್ತು. ಬಸ್ಸಿಂದ ಹತ್ಬಿಟ್ಟು ಪಲ್ಲವಿನೂ ಅವರು ಆಟ ಆಡಿಕೊಂಡು ಸೀದಾ ಧರ್ಮಸ್ಥಳಕ್ಕೆ ಹೊರಟ್ವಿ. ಅಲ್ಲಿ ಧರ್ಮಸ್ಥಳದಲ್ಲಿ ಅಂದರೆ ಹೆಂಗೆ ಅಂದರೆ ಹೋಗಬೇಕು ಅಂತ ಏನು ಪ್ಲಾನ್ ಇತ್ತು, ತುಂಬ ದಿನದಿಂದ ಇತ್ತು. ಅದು ನಾವು ಬುಕ್ ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ಅಲ್ಲಿ ಬೇರೆಯೇ ಸಮಸ್ಯೆ ಸ್ಟಾರ್ಟ್ ಆಗೋಯಿತು. ಏನು ಅಂದರೆ ಸೌಜನ್ಯ ಅದು ಮತ್ತೆ ರೀ ಓಪನ್ ಆದಂಗೆ ಆಗೋಯಿತು. ನಮಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಆವಾಗ ನಾವೇನು ಮಾಡಿದ್ವು, ಸೀದಾ ಹೊರಟ್ವು ಆಯಿತು ಅಂತ ಹೇಳ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಟ್ರೈನಲ್ಲಿ ಕುಂತಿದ್ದೀವಿ. ಆವಾಗ ಫುಲ್ಲು ಅಪ್ಡೇಟು, ವೀಡಿಯೋಸು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಪ್ರತಿಯೊಂದರಲ್ಲೂ ಅದೇ. ನಿಜವಾಗ್ಲೂ ಕೇಳಿದ ತಕ್ಷಣ ಎಷ್ಟು ಬೇಜಾರಾಗೋಯ್ತು ಅಂದರೆ, ಈಗ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಲ್ಲ, ಆ ಮನಸ್ಸೆಲ್ಲ ಒಂಥರ ಆಗೋಯ್ತು. ಹೋಗ್ಬೇಕಿತ್ತ ನಾವು ಈ ಟೈಮಲ್ಲಿ ಅಂತ ನಮಗೆ ಗೊತ್ತಿರಲಿಲ್ಲ. ನಾವು ಆ್ಯಕ್ಚುಲಿ ಆಲ್ರೆಡಿ ಮುಂಚೆನೇ ಬುಕ್ ಮಾಡಿರೋದ್ರಿಂದ ನಮ್ಮ ಈ ಥರ ಆಗುತ್ತೆ ಅಂತ ನಮಗೆ ಎಕ್ಸ್ಪೆಕ್ಟೇಷನು ಇರಲಿಲ್ಲ. ಮುಂಚೆ ಅದು ಆದಾಗ ನಾವು ಹೋಗಿರಲಿಲ್ಲ. ಬೇಜಾರು ಅನಿಸುತ್ತೆ, ಎಂಥವ್ರಿಗೆ ತಾನೇ ಬೇಜಾರಾಗಲ್ಲ. ಒಂದು ಹೆಣ್ಮಗುಗೆ ಆ ಥರ ಆಗಿದೆ, ಅಟ್ಲೀಸ್ಟ್ ಅದಕ್ಕೊಂದು ನ್ಯಾಯ ಸಿಗಲಿಲ್ಲ ಅಂದರೆ ಎಂಥವ್ರಿಗೂ ಬೇಜಾರಾಗುತ್ತೆ. ಅದು ಆ ಟೈಮಲ್ಲೇ ನಾನು ಟ್ರೈನಲ್ಲಿ ನೋಡಿ ನಿಜ ನನಗೆ ಮನಸ್ಸೇ ಇರಲಿಲ್ಲ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಅದು ದೇವ್ರು ಏನು ಮಾಡೋದಿಲ್ಲ, ದೇವ್ರದ್ದೇನಿಲ್ಲ, ಬಟ್ ಆದರೂ ಅದು ಬರೋದೇ ಧರ್ಮಸ್ಥಳ ಅಂತ ಹೆಸರು.
ನಿಜವಾಗ್ಲೂ ತುಂಬ ಬೇಜಾರಾಗೋಯಿತು, ಮನಸ್ಸಿಲ್ದಲೇ ಹೋಗ್ಬೇಕಾಯಿತು. ಅಲ್ಲಿವರೆಗೂ ಹೋಗೋವರೆಗೂ ಆ ಥರ ಅನ್ನಿಸ್ತು. ದೇವಸ್ಥಾನದ ಒಳಗಡೆ ಹೋದಾಗ ನನಗೇನು ಫೀಲ್ ಅನ್ನಿಸ್ಲಿಲ್ಲ. ದೇವಸ್ಥಾನ ತೀರಾ ಒಳಗಡೆ ಹೋಗ್ತೀವಲ್ಲ ರೌಂಡೆಲ್ಲ ಹಾಕ್ಕೊಂಡು, ಅಲ್ಲಿ ನನಗೆ ಯಾವುದೇ ಥರ ಅನ್ನಿಸ್ಲಿಲ್ಲ. ಭಕ್ತಿಯಿಂದ ಮುಗಿದ್ಬಿಟ್ಟು ಫುಲ್ಲು ಫ್ರೀ ಇತ್ತು. ಏನೋ ಗೊತ್ತಿಲ್ಲ, ಇಷ್ಟು ಫ್ರೀ ಇದ್ದಿದ್ದು, ಇಷ್ಟು ಜನ ಕಮ್ಮಿ ಇದ್ದಿದ್ದು ನಾನು ಫಸ್ಟ್ ಟೈಮ್ ನೋಡಿದ್ದು. ನನಗೆ ಆಶ್ಚರ್ಯ ಆಗೋಯ್ತು, ಏನು ಈ ಥರ ವಿಚಾರ ಕೇಳಿ ಯಾರೂ ಬರ್ತಾ ಇಲ್ವಾ ಅನ್ನೋ ಥರ ಆಗೋಯ್ತು. ನೋಡಿ, ಒಳಗಡೆ ಎಲ್ಲ ವೀಡಿಯೋ ಮಾಡಿಕೊಂಡು ನಾನು ಆಚೆ ಒಳಗಡೆ ಎಲ್ಲ ಕೂತ್ಕೊಂಡು ಅರ್ಧ ಗಂಟೆ 1 ಅವರ್ ಕೂತ್ಕೊಂಡು ನಾವು ಆ ಥರ ಬಂದಿರೋದು. ಧರ್ಮಸ್ಥಳದಲ್ಲಿ ಡೈರೆಕ್ಟ್ ಬಿಡ್ತಾಯಿದ್ರು, ಜನ ಕಮ್ಮಿ ಇರೋದ್ರಿಂದ ಡೈರೆಕ್ಟ್ ಬಿಡ್ತಾಯಿದ್ರು. ನನಗೊಂಥರ ಅಲ್ಲೂ ಫೀಲ್ ಅನ್ನಿಸ್ತು, ಈ ಥರ ಎಲ್ಲ ಮಾಹಿತಿ ಇರೋದ್ರಿಂದ ಜನ ಬರ್ತಾಯಿಲ್ವಾ ಅಂತ. ಬಟ್ ಬೇಜಾರಂತೂ ಇದೆ, ಆ ವಿಚಾರದಲ್ಲಿ ಮೋಸ ಆಗಬಾರ್ದಿತ್ತು. ಅಟ್ಲೀಸ್ಟ್ ಈಗಾದರೂ ಅದು ಓಪನ್ ಇದೆ, ನ್ಯಾಯ ಸಿಗಲಿ ಅಂತ ನಾನು ಕೇಳ್ಕೊತೀನಿ, ನಾನು ಸಪೋರ್ಟ್ ಮಾಡ್ತೀನಿ ಅದ್ರ ಬಗ್ಗೆ. ನೋಡೋಣ. ಸರಿ, ಅಲ್ಲಿಂದ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆಚೆ ಬಂದಾಗ ನೋಡಿ, ಇದು ಬಸವ ಅಂತ ಎಲ್ಲ ಎಷ್ಟು ದೊಡ್ಡದಿಂದರೆ ತುಂಬ ದೊಡ್ಡದಿದೆ, ಅಷ್ಟೇ ಸುಂದರವಾಗಿತ್ತು ನೋಡೋದಕ್ಕೆ. ಅದು ಯಾರ್ದು ಮನೆಯೋ ಏನೋ ಗೊತ್ತಿಲ್ಲ, ಅಲ್ಲಿ ಕರ್ಕೊಂಡೋದ್ರು. ಅಂದರೆ ಅಲ್ಲೇ ನಾವು ಬಂದು ತುಂಬ ಹೊತ್ತಾಯಿತು ಆಚೆ. ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಏನು ಮಾಡಿದ್ರು <laughs> ನೋಡಲಿಲ್ಲ, ಕಾಣಲಿಲ್ಲ. ಅಲ್ಲಿಂದ ಸೀದಾ ದೇವಸ್ಥಾನದ ಮುಂದಕ್ಕೆ ಬಂದರು. ಪೂಜೆ ಆಗ್ತಿತ್ತು. ಪೂಜೆ ಆಗೋ ಟೈಮ್ಗೆ ಬಂತು. ಬಂದು ಮತ್ತು ಬಾಳೆಹಣ್ಣು ಎಲ್ಲ ಕೊಟ್ಟರು. ಅದು ಹೋಗಿ ಅದೇ ನಿಂತ್ಕೊಂಡ್ಬಿಡ್ತು. ನಿಂತ್ಕೊಂಡು ಬಾಳೆಹಣ್ಣೆಲ್ಲ ಈಸ್ಕೊಂಡು ನೋಡಿ, ನನಗೆ ಆಶ್ಚರ್ಯ ಆಗೋಯಿತು. ಹೋಗಲ್ಲಿ ನಿಂತ್ಕೊಂಡಿದ್ದೆ, ತುಂಬ ಚೆನ್ನಾಗಿದೆ. ಅದನ್ನು ನೋಡೋದಕ್ಕೆ ಒಂದು ಖುಷಿ ಆಗೋಯ್ತು. ನಾವು ಯಾವತ್ತೂ ನೋಡಿಲ್ಲ. ನಮ್ಮ ಮನೆಯವ್ರಿಗೆ ಆಸೆ ಅದನ್ನು ಮುಟ್ಟಬೇಕು ಅಂತ. ಅವ್ರ ಹತ್ತತ್ರ ಹೋಗ್ತಿದ್ರು, ಆದರೂ ಭಯ ಅಲ್ವಾ, ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಹಂಗೂ ಹೋಗಿ ಒಂದು ಫೋಟೋ ಎಲ್ಲ ತಗೊಂಡು ಬಂದರು. ಇಲ್ಲಿಂದ ಮುಗಿಸಿ ಒಂದು ಸೈಡಿಗೆ ಆ ಕಡೆ ಮಂಟಪ ಇದೆಯಲ್ಲ, ಅಲ್ಲಿ ನಿಂತ್ಕೊಳ್ಳುತ್ತೆ. ಜನಗಳು ನಮಸ್ಕಾರ ಹಾಕೊಳ್ಳೋರು ಹಾಕೊಬೋದು, ದುಡ್ಡೆಲ್ಲ ಕೊಡೋರು ಕೊಡ್ತಾರೆ, ಆ ಥರ ಮಾಡ್ತಾಯಿದ್ರು. ಸಿಕ್ಕಾಪಟ್ಟೆ ಕಾವು ಮಾತ್ರ ಅಲ್ಲಂತೂ ಜಾಸ್ತಿ ಹೊತ್ತು ಆಚೆ ಇರೋದಕ್ಕೂ ಆಗಲ್ಲ. ನಾವು ಆಲ್ರೆಡಿ ಸಂಜೆ ಅನಿಸುತ್ತೆ ನಾವು ಅಲ್ಲೇ ಬರೋ ಟೈಮು. ಸಂಜೆ ಅಂದರೆ ತೀರಾ ಸಂಜೆ ಆಗಿಲ್ಲ, ಆಗಿತ್ತು ಒಂದು 4-5 ಗಂಟೆ ಆಗಿತ್ತು ಅನಿಸುತ್ತೆ ನಾವು ಆಚೆ ಬಂದಾಗ. ಆದರೂ ಆಗ್ತಾನೆ ಇರಲಿಲ್ಲ, ಅಷ್ಟು ಬಿಸಿಲು, ಒಂಥರ ಧಗೆ ಜಾಸ್ತಿ ಆಗಿಬಿಡ್ತು ಅಲ್ಲಿ. ಅಲ್ಲಿ ಕಾಮನ್ ಅಲ್ವಾ ಇದು, ಎಷ್ಟು ಮಳೆ ಬರುತ್ತೋ ಅಷ್ಟೇ ಬಿಸಿಲು ಬರುತ್ತೆ ಅಂತಲೇ ಹೇಳ್ತಾರೆ ಅಲ್ಲಿಯವರೆಲ್ಲ. ಬೇರೆ ಕಡೆಯೂ ಹೋಗೋ ಪ್ಲ್ಯಾನ್ ಇತ್ತು ಟ್ರಿಪ್ಗೆ ಅಂತಲೇ, ಬಟ್ ಅಲ್ಲೆಲ್ಲ ಕೇಳಿದ ಮೇಲೆ ನಮಗೆ ಬೇಜಾರಾಗೋಯ್ತು. ಅಲ್ಲಿ ಕುತ್ಕೊಂಡು ಟೈಮ್ ಕಾಯ್ದು ನಾವು ನೈಟು ಬಸ್ ಹತ್ತಬೇಕಾದ್ರೆ ಅಲ್ಲೆಲ್ಲ ಸ್ವಲ್ಪ ಮಾತುಗಳು ಬಂದು ಸೌಜನ್ಯ ಬಗ್ಗೆ ಎಲ್ಲ ನಿಜವಾಗ್ಲೂ ಬೇಜಾರಾಯಿತು ಕೇಳಿದ್ದು ಎಲ್ಲ. ಈ ಥರ ಇದ್ದಾರಾ, ತಮ್ಮ ಊರು ಉಳ್ಸ್ಕೊಳ್ಳೋಕ್ಕೋಸ್ಕರ ಒಂದು ಮಗು ಅಂತ ಆ ಥರ ಎಲ್ಲ ಅನ್ನಿಸ್ಬಿಡ್ತು. ಇನ್ನು ಬೇರೆ ಬೇರೆ ವಿಚಾರ ಎಲ್ಲ ಹೇಳಿದ್ರು, ಬಟ್ ಅದೀಗೆಲ್ಲ ಶೇರ್ ಮಾಡ್ಬೋದೇನೋ ಗೊತ್ತಿಲ್ಲ. ಅವ್ರ ಬಗ್ಗೆ ಮಾತಾಡೋದಕ್ಕೂ ನಮಗೆ ಭಯ ಆಗುತ್ತೆ, ಯಾಕಂದರೆ ಹೋದ್ಸತಿ ನೋಡಿದ್ರಲ್ಲ ನೀವೇ. ಸೊ ಅದರಿಂದ ಯಾರೋ ಬೇರೆಯವ್ರು ಕೇಳ್ತಾಯಿದ್ರು, ನಾನು ಕುಂತಿದ್ನಲ್ಲ, ನಾವು ಕುತ್ಕೊಂಡಿದ್ದೋ ತುಂಬ ಹೊತ್ತು, ಅಲ್ಲಿಂದ ಕೇಳಿಸ್ಕೊಂಡಿದ್ದೀವಿ. ಅನ್ಯಾಯ ಆಗಬಾರ್ದು, ಅವಳಿಗೆ ಒಳ್ಳೆ ನ್ಯಾಯ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವಿಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.
ಏನೋ ಆ ಹುಡುಗಿಗೆ ನ್ಯಾಯ ಸಿಕ್ಕಿದ್ರೆ ಸಾಕು ಅಷ್ಟೇ, ಒಳ್ಳೆಯದಾಗಲಿ.